Belur ಪತ್ರಕರ್ತರ ಭವನದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾರ್ಗಪ್ರಭ ದಿನಪತ್ರಿಕೆ ಪ್ರಧಾನ ಸಂಪಾದಕ ತೋಚ ಅನಂತ ಸುಬ್ಬರಾಯರ ಎಪ್ಪತ್ತೆರಡರ ಸಂಭ್ರಮ ಆಚರಿಸಲಾಯಿತು. ರಾಜ್ಯ ಪತ್ರಕರ್ತರ ಕಾರ್ಯನಿರತ ಸಂಘದ ಸದಸ್ಯ ಹಾಗೂ ಜನಮಿತ್ರ ಪತ್ರಿಕೆ ಸಂಪಾದಕ ಎಚ್ ಪಿ ಮದನಗೌಡ ಮಾತನಾಡಿ, ರಾಜ್ಯದಲ್ಲಿ ಬೇಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇಷ್ಟು ಗಟ್ಟಿಯಾಗಿರಲು ಕಾರಣ ಈ ಹಿಂದೆ ಸಂಘದ ಹಿರಿಯರ ಮಾರ್ಗದರ್ಶನ ಕಾರಣವಾಗಿದೆ. ಹಲವಾರು ಹಿರಿಯರು ಸಂಘದ ಸಂಘಟನೆಯನ್ನ ಗಟ್ಟಿಗೊಳಿಸುವ ಮೂಲಕ ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ. ಅದರಂತೆ ಈಗಿರುವ ಪತ್ರಕರ್ತರು ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕಾಗಿದೆ ಹೊರತು ತಮ್ಮ ಸ್ವಾರ್ಥಕ್ಕೆ ಸಂಘವನ್ನ ಬಲಿ ಕೊಡಬಾರದು. ಪತ್ರಿಕೆಗಳು ಹುಟ್ಟುವುದು ಸುಲಭ, ಅವು ಬೆಳೆಯುವುದು ತುಂಬಾ ಕಷ್ಟಕರ. ನನ್ನ ಗುರುಗಳಾದ ಸುಬ್ಬರಾಯರ ಆತ್ಮಬಲವೇ ಸಾಕ್ಷಿ. ಈಗಾಗಲೇ ಅವರು ಎಪ್ಪತ್ತೆರಡರ ವಸಂತದಲ್ಲಿ ಇದ್ರೂ ಕೂಡ ಸಂಘದ ಬಲವರ್ಧನೆಗೆ ಅವರ ಆಲೋಚನೆಗಳು ಇಂದಿಗೂ ನಮಗೆಲ್ಲರಿಗೂ ಮಾರ್ಗದರ್ಶನವಾಗಿದೆ ಅಂತ ತಿಳಿಸಿದರು. ಮುಂದಿನ ದಿನದಲ್ಲಿ ಅವರ ಪುತ್ರರು ಇದನ್ನ ಬೆಳೆಸಿಕೊಂಡು ಹೋಗಲಿ ಅಂತ ಹಾರೈಸಿದರು. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪುರಸ್ಕೃತರಾದ ತೋಚ ಅನಂತ ಸುಬ್ಬರಾಯ್ ಮಾತನಾಡಿ, ಒಬ್ಬ ಪತ್ರಕರ್ತನಾದವನಿಗೆ ಪ್ರಾಮಾಣಿಕತೆ, ನಿಷ್ಠೆ ಇರಬೇಕು, ಅದನ್ನ ಎಂದಿಗೂ ಕಳೆದುಕೊಳ್ಬಾರ್ದು. ಪತ್ರಕರ್ತ ಸಂಘದ ಆಶೋತ್ತರಗಳು ಹಾಗೂ ಸಂಘದ ನಿರ್ಣಯಗಳಿಗೆ ಮತ್ತು ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕಾಗಿದೆ ಹೊರತು ಅದನ್ನ ತುಳಿಯುವ ಕೆಲಸ ಮಾಡಬಾರ್ದು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಲಾವಿದ ಚಂದನ್ ಅವರಿಂದ ಸುಮಧುರ ಗಾಯನ ಏರ್ಪಡಿಸಲಾಗಿತ್ತು.
ಆಗಿದ್ದಂಥ ಮದನ್ ಗೌಡ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದಾರೆ. Not only national, ರಾಷ್ಟ್ರೀಯ ಅಲ್ಲ, ಅಂತಾರಾಷ್ಟ್ರೀಯ ಸಂಘಟನೆಯಲ್ಲಿ ಇರತಕ್ಕಂಥದ್ದು ಒಂದು ಬಹಳ ನನಗೆ ನಾನು ಬರೀ ನ್ಯಾಷನಲ್ ಲೆವೆಲ್ಗೆ ಹೋದೆ, ಇವರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋದರು. ಮೈಸೂರಲ್ಲಿ ಚುನಾವಣೆಯಲ್ಲಿ ಗೆದ್ದಿದ್ದೆ ನಾನು, ಆರು ಜಿಲ್ಲೆಯಿಂದ ನ್ಯಾಷನಲ್ ಒಬ್ಬ ಕಂಪ್ಯೂಟರ್ ಆಪರೇಟರ್ ಆಗಿದ್ಲು. ತುಂಬ ಬಡ ಕುಟುಂಬ, ಅಂದರೆ ಕಂಪ್ಯೂಟರ್ ಅಲ್ಲ ಸಾರಿ, ಅಕ್ಷರ ಜೋಡಿಸೋದು. ಆಮೇಲೆ ಏನು ಮಾಡಿದ್ಲು, ನಾನು ಬೇಲೂರಿಗೆ ಬಂದ್ಬಿಡ್ತೀನಿ ಸಾರ್ ಅಂದು. ಇಲ್ಲೊಂಥರ ಮನೆ ಇದ್ದಂಗಿತ್ತು ನಮ್ಮ ಪ್ರೆಸ್ ಕೋಟೆಯಲ್ಲಿ. ಅದು ರೂಮಲ್ಲಿ ಅಡುಗೆ ಮಾಡ್ಕೊಂಡು ಇಟ್ಕೊಂಡು ನಾನು ಮಾರ್ಗಪ್ರಭ ವಾರಪತ್ರಿಕೆಯನ್ನು ದಿವಂಗತ ಕೇಶವ ಎಸ್ ಭಟ್ಟಿಯವರು ಸಂಪಾದಕರಾಗಿ, ನಾನು ಪ್ರಧಾನ ಸಂಪಾದಕನಾಗಿ ಕೃಷ್ಣ ಪ್ರೆಸ್ಸಲ್ಲಿ ಒಂದು ಪೇಜ್ಗೆ ಐವತ್ತು ರೂಪಾಯಿ ಕೊಟ್ಟು ಪ್ರಿಂಟ್ ಮಾಡಿಸ್ತಿದ್ದು. ನಂತರ ಅದನ್ನು ದಿನಪತ್ರಿಕೆ ಮಾಡ್ತಕ್ಕಂಥ ಮನಸ್ಸಾಯಿತು. ಕೇಶವ ಎಸ್ ಭಟ್ಟಿಯವರು ಮಂಗಳೂರಿಗೆ ಟ್ರಾನ್ಸ್ಫರ್ ಆಗೋದ್ರು. ಆಮೇಲೆ ಮೊದಲು ಗಂಗಯ್ಯ ಹೆಗ್ಡೆಯವರು, ಎಚ್ ಕೆ ಕುಮಾರಸ್ವಾಮಿ ಮತ್ತು ವಾರಪತ್ರಿಕೆಯ ವೈಕುಂಠರಾಜರವರ ಪತ್ರಿಕೆ ಬಿಡುಗಡೆ ಬಂತು. ಇಲ್ಲಿದ್ದಂಥ ಸಬ್ ಇನ್ಸ್ಪೆಕ್ಟರ್ ಅಂತಕ್ಕಂಥವ್ರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು. ಬಿಕ್ಕೋಡಿನ ಒಬ್ಬ ಲಾರಿ ಚಾಲಕನ ಹೊಡೆದು ಅವನ ಕೈ ಮುರಿದೋಯ್ತು. ಅವಾಗ ನಾಗರಾಜ ಅಂತ ನನ್ನ ತಮ್ಮ ಇದ್ದ, ಅವನು ಕೂಡ ವಾಹನ ಚಾಲಕನಾಗಿದ್ದ. ಅವನ ನೇತೃತ್ವದಲ್ಲಿ ಲಾರಿ ಡ್ರೈವರ್ ಕಂಡಕ್ಟರ್ಸ್ ಬೇಲೂರಿನಲ್ಲಿ ಮೆರವಣಿಗೆ ಮಾಡಿದರು.
ಪತ್ರಿಕೆಯ ಮೊದಲನೇ ಸಂಚಿಕೆಯಲ್ಲಿ ಜಯರಾಮಯ್ಯ ಕೂಡ ಕೂತಿದ್ರು ಪುರಸಭೆಯ ಒಳಗಡೆ ಇತ್ತು.
ಹೇಳಿದ್ರು, ಬಿಸಿನೀರನ್ನ ತಣ್ಣೀರನ್ನೇ ಆರಿಸ್ಕೊಂಡು ಕುಡಿಯುವಂಥ ಸಂದರ್ಭ ಕಣಪ್ಪ ಮಗು, ಭಾಳ ಹುಷಾರಾಗಿರ್ಬೇಕು ಕಣ ಮಗು ಅಂತ ಹೇಳುವಂತಹ ಕಾಲದಲ್ಲಿ ಪತ್ರಿಕೋದ್ಯಮ ಇದ್ದಿತ್ತು. ನಮಗೆ ಆ ರೀತಿ ಹೇಳ್ತಾ ತೋನಾಮೂರ್ತಿಯವರು ಹೇಳ್ತಾ ಇದ್ರು. ಹಾಗೆ ಅದು ನಾಲ್ಕೈದು ಪತ್ರಿಕೆಗಳು ಅಷ್ಟೇ ಅಪ್ಪ ಅವಾಗ ಇದ್ದಿದ್ದು. ಅವ್ರು ಬರ್ತಾರೆ ನಾವು ಬರ್ತಾರೆ ಯಾವಾಗ ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಅಪಾಯಿಂಟ್ಮೆಂಟ್ ತಗೊಳ್ತಿದ್ರು ಅವ್ರ ಕಾರ್ಯಕ್ರಮಕ್ಕೆ. ಅವ್ರನ್ನ ಫಸ್ಟ್ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡು ಮತ್ತೆ ಕಾರ್ಯಕ್ರಮಗಳನ್ನು ಮಾಡ್ತಿದ್ರು, ಯಾರು ಕಾರ್ಯಕ್ರಮ ಮಾಡಬೇಕಾದ್ರೆ. ವ್ಯವಸ್ಥೆಗಳು ಆ ರೀತಿ ಇತ್ತು. ಪತ್ರಕರ್ತರು ಅಂತ ಹೇಳಿದ್ರೆ ಒಂದು ಸೇವಾ ಮನೋಭಾವ ಇತ್ತು. ಪತ್ರ ಪತ್ರಕರ್ತರು ಅಂತ ಹೇಳಿದ್ರೆ ಒಂದು ಸೇವೆ, ಅಂದ್ರೆ ಸಮಾಜ ಸೇವಕರು, ಅವರು ಸಮಾಜ ಸುಧಾರಕರು, ಸಮಾಜವನ್ನು ಬದಲಾವಣೆ ಮಾಡುವಂಥವ್ರು ಅನ್ನುವಂತಹ ಒಂದು ಮನೋಭಾವನೆ ಇದ್ದಂಥ ಕಾಲದ ಕಾಲದಲ್ಲಿ ಇದ್ವಿ ನಾವು. ಇವತ್ತು ಆ ಪತ್ರಿಕಾ ಕ್ಷೇತ್ರವನ್ನ, ಸೇವಾ ಕ್ಷೇತ್ರವನ್ನ ಇವತ್ತು ಉದ್ಯಮ ಕ್ಷೇತ್ರವಾಗಿ ಮಾರ್ಪಾಡಾಗಿದೆ. ಅದು ಇವತ್ತು ನಾವೇನಂತ ಹೇಳ್ತೀವಿ, ಅದನ್ನ ಪತ್ರಿಕೋದ್ಯಮ ಅಂತೀವಿ. ಪತ್ರಿಕೋದ್ಯಮ ಅದು ಉದ್ಯಮವಾಗಿದೆ, ಉದ್ಯಮವಾಗಿ ಮಾರ್ಪಟ್ಟಿರೋದ್ರಿಂದ ಎಲ್ಲ ಉದ್ಯಮ ಉದ್ಯಮ ಯಾವ ರೀತಿ ನಾವು ನೋಡ್ತೀವೋ, ಬಿಸ್ನೆಸ್ ಯಾವ ರೀತಿ ನೋಡ್ತೀವೋ ಆ ಬಿಸ್ನೆಸ್ ಮಟ್ಟಕ್ಕೆ ಇವತ್ತು ಪತ್ರಿಕೋದ್ಯಮ ಬಂದು ನಿಂತಿದೆ. ಆ ಹಿನ್ನೆಲೆಯಲ್ಲಿ ನಾವು ಸದಾ ಸ್ಮರಿಸುವಂತಹ, ಸದಾ ನೆನಪು ಮಾಡುವಂತಹ, ಈ ಜಿಲ್ಲೆ ಮತ್ತು ರಾಜ್ಯ ಸದಾಕಾಲ ನೆನಪು ಮಾಡುವಂತಹ ಒಬ್ಬ ವ್ಯಕ್ತಿ ಇದ್ರೆ ಅದು ತೊಚ ಅನಂತಸುಬ್ಬರಾಯ. ಪತ್ರಿಕೋದ್ಯಮದ ಒಬ್ಬ ಒಂದು ಮುತ್ತು ರತ್ನ, ನೀವೇನು ಹೇಳ್ತೀರ ಹೇಳಿ, ಅದು ಅಷ್ಟೇ ಗಟ್ಟಿತನ ಮತ್ತು ಅಷ್ಟೇ ಸರಳತೆ ಮತ್ತು ಅಷ್ಟೇ ಸ್ವಚ್ಛ ಪತ್ರಿಕೋದ್ಯಮವನ್ನ ನಡೆಸಿಕೊಂಡು ಬಂದಂಥವ್ರು ತೋಚ ಅನಂತಸುಬ್ಬರಾಯ. ಇವತ್ತಿನ ನೀವು ನೋಡಿದ್ರಿ, ಇವತ್ತೆಲ್ಲ ಹೇಳಿದ್ರು, ಬಿಸಿನೀರನ್ನ ತಣ್ಣೀರನ್ನೇ ಆರಿಸ್ಕೊಂಡು ಕುಡಿಯುವಂಥ ಸಂದರ್ಭ ಕಣಪ್ಪ ಮಗು, ಭಾಳ ಹುಷಾರಾಗಿರ್ಬೇಕು ಕಣ ಮಗು ಅಂತ ಹೇಳುವಂತಹ ಕಾಲದಲ್ಲಿ ಪತ್ರಿಕೋದ್ಯಮ ಇದ್ದಿತ್ತು. ನಮಗೆ ಆ ರೀತಿ ಹೇಳ್ತಾ ತೋನಾಮೂರ್ತಿಯವರು ಹೇಳ್ತಾ ಇದ್ರು. ಹಾಗೆ ಅದು ನಾಲ್ಕೈದು ಪತ್ರಿಕೆಗಳು ಅಷ್ಟೇ ಅಪ್ಪ ಅವಾಗ ಇದ್ದಿದ್ದು. ಅವ್ರು ಬರ್ತಾರೆ ನಾವು ಬರ್ತಾರೆ ಯಾವಾಗ ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಅಪಾಯಿಂಟ್ಮೆಂಟ್ ತಗೊಳ್ತಿದ್ರು ಅವ್ರ ಕಾರ್ಯಕ್ರಮಕ್ಕೆ. ಅವ್ರನ್ನ ಫಸ್ಟ್ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡು ಮತ್ತೆ ಕಾರ್ಯಕ್ರಮಗಳನ್ನು ಮಾಡ್ತಿದ್ರು, ಯಾರು ಕಾರ್ಯಕ್ರಮ ಮಾಡಬೇಕಾದ್ರೆ. ವ್ಯವಸ್ಥೆಗಳು ಆ ರೀತಿ ಇತ್ತು. ಪತ್ರಕರ್ತರು ಅಂತ ಹೇಳಿದ್ರೆ ಒಂದು ಸೇವಾ ಮನೋಭಾವ ಇತ್ತು. ಪತ್ರ ಪತ್ರಕರ್ತರು ಅಂತ ಹೇಳಿದ್ರೆ ಒಂದು ಸೇವೆ, ಅಂದ್ರೆ ಸಮಾಜ ಸೇವಕರು, ಅವರು ಸಮಾಜ ಸುಧಾರಕರು, ಸಮಾಜವನ್ನು ಬದಲಾವಣೆ ಮಾಡುವಂಥವ್ರು ಅನ್ನುವಂತಹ ಒಂದು ಮನೋಭಾವನೆ ಇದ್ದಂಥ ಕಾಲದ ಕಾಲದಲ್ಲಿ ಇದ್ವಿ ನಾವು. ಇವತ್ತು ಆ ಪತ್ರಿಕಾ ಕ್ಷೇತ್ರವನ್ನ, ಸೇವಾ ಕ್ಷೇತ್ರವನ್ನ ಇವತ್ತು ಉದ್ಯಮ ಕ್ಷೇತ್ರವಾಗಿ ಮಾರ್ಪಾಡಾಗಿದೆ. ಅದು ಇವತ್ತು ನಾವೇನಂತ ಹೇಳ್ತೀವಿ, ಅದನ್ನ ಪತ್ರಿಕೋದ್ಯಮ ಅಂತೀವಿ. ಪತ್ರಿಕೋದ್ಯಮ ಅದು ಉದ್ಯಮವಾಗಿದೆ, ಉದ್ಯಮವಾಗಿ ಮಾರ್ಪಟ್ಟಿರೋದ್ರಿಂದ ಎಲ್ಲ ಉದ್ಯಮ ಉದ್ಯಮ ಯಾವ ರೀತಿ ನಾವು ನೋಡ್ತೀವೋ, ಬಿಸ್ನೆಸ್ ಯಾವ ರೀತಿ ನೋಡ್ತೀವೋ ಆ ಬಿಸ್ನೆಸ್ ಮಟ್ಟಕ್ಕೆ ಇವತ್ತು ಪತ್ರಿಕೋದ್ಯಮ ಬಂದು ನಿಂತಿದೆ. ಆ ಹಿನ್ನೆಲೆಯಲ್ಲಿ ನಾವು ಸದಾ ಸ್ಮರಿಸುವಂತಹ, ಸದಾ ನೆನಪು ಮಾಡುವಂತಹ, ಈ ಜಿಲ್ಲೆ ಮತ್ತು ರಾಜ್ಯ ಸದಾಕಾಲ ನೆನಪು ಮಾಡುವಂತಹ ಒಬ್ಬ ವ್ಯಕ್ತಿ ಇದ್ರೆ ಅದು ತೋಚ ಅನಂತಸುಬ್ಬರಾಯ. ಪತ್ರಿಕೋದ್ಯಮದ ಒಬ್ಬ ಒಂದು ಮುತ್ತು ರತ್ನ, ನೀವೇನು ಹೇಳ್ತೀರ ಹೇಳಿ, ಅದು ಅಷ್ಟೇ ಗಟ್ಟಿತನ ಮತ್ತು ಅಷ್ಟೇ ಸರಳತೆ ಮತ್ತು ಅಷ್ಟೇ ಸ್ವಚ್ಛ ಪತ್ರಿಕೋದ್ಯಮವನ್ನ ನಡೆಸಿಕೊಂಡು ಬಂದಂಥವ್ರು ತೋಚ ಅನಂತ.
ವರದಿ ಗಣೇಶ್ ಬೇಲೂರು.
Mendu news network, ಸತ್ಯದ ಕನ್ನಡಿ.